Hello warriors, ನಮಸ್ಕಾರ ಎಲ್ಲರಿಗೂ. Welcome to Nav Disha Coaching Class Belagavi, number one coaching class for S S C, R R B banking. So ಬೆಳಗ್ಗೆ ಬೆಳಿಗ್ಗೆನೆ ಏನಾಗಿದೆ, ಮಧ್ಯಾಹ್ನ ನಂತರ ಆರ್ ಆರ್ ಬಿ ಇದ್ದದ್ದು ಬಾಂಬ್ ಒಗೆದಿದೆ ಡೆಫಿನೆಟ್ ಆಗಿ. ಸೊ ಆಲೂ ಬಾಂಬ್ ಒಗೆದು ಬಿಟ್ಟಿದ್ದಾರೆ ಅವರು. ಸೊ ರೈಲ್ವೆದವ್ರು ಬಾಂಬ್ ಒಗೆಯಕ್ಕೆ ತುಂಬ ಫೇಮಸ್ ಇದ್ದಾರೆ. ಓಕೆ, ಬಂದ್ ಕಸಿನ್ ಸರ್ಪ್ರೈಸ್ ಅಂತ ಹೇಳಿಬಿಟ್ರು. ಎಕ್ಸಾಮ್ ಇನ್ನು ಎಂಟು ದಿವಸದಿಂದ ಚಾಲೂ ಆಗುತ್ತೆ. ಟ್ವೆಂಟಿ ಸೆವೆಂತ್ದಿಂದ ಎಕ್ಸಾಮ್ ಸ್ಟಾರ್ಟ್ ಇದೆ, ನಿಮ್ಗೆ ಗೊತ್ತಿದೆ. ಸೊ ಹಾರ್ಡ್ಲಿ ಎಂಟು ದಿನ ಉಳಿದಿದೆ ಇವಾಗ. ಫೈನ್. ಸೊ ಇವಾಗ ಯಾರ್ಯಾರ ಎಕ್ಸಾಮ್ ಇವಾಗ ಟ್ವೆಂಟಿ ಸೆವೆಂತ್ಗೆ ಇರುತ್ತೆ, ಅವ್ರು ನಾಳಿಂದಾನೇ ಸ್ಟಾರ್ಟ್ ಆಗುತ್ತೆ. ಸಿಟಿ ಇಂಟಿಮೇಷನ್ ಗೊತ್ತಾಗ್ತೈತಿ. ಯಾರ ಎಕ್ಸಾಮ್ದು ಏನು ಮುಂದೆ ಇದೆ ಅಲ್ಲ, ಅವ್ರದ್ದು ಟೆನ್ ಡೇಸ್ ಮುಂಚೆನೇ ಸಿಟಿ ಇಂಟಿಮೇಷನ್ ತೋರಿಸ್ತೈತಿ. ಓಕೆ, ಯಾರು ತೋರಿಸ್ತಾ ಇಲ್ಲ ಅಂದರೆ ಅವ್ರು ಅನ್ಕೋರ್ಕಿ ಅವ್ರ ಡೇಟ್ ಏನು ಮುಂದೆ ಇದೆ. ಫೈನ್. ಸೊ ಟೆನ್ ಡೇಸ್ ಮುಂಚೆನೇ ಸಿಟಿ ಇಂಟಿಮೇಷನ್ ತೋರಿಸ್ತಾರೆ, ನಾಲ್ಕು ದಿನ ಮುಂಚೆ ನಿಮ್ಗೆ ಹಾಲ್ ಟಿಕೆಟ್ ಸಿಗ್ತೈತಿ. ಫೈನ್. ಅದ್ರ ಬಗ್ಗೆ ಏನಾದರೂ ಕನ್ಫ್ಯೂಸ್ ಇರಬಾರ್ದು. ಸೊ ಈ ಕೊನೆ ಎಂಟು ದಿನದಲ್ಲಿ ಈಗ ಹುಡುಗರ್ದು ಏನಿರುತ್ತೆ, ನಾನು ಸುಮಾರಾಗಿ ಎಕ್ಸಾಮ್ ಕೊಟ್ಟಿದ್ದೀನಿ, ತುಂಬ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ಯಾಕಂದರೆ C G L exam, C H S L exam, S S C, railway, N T P C exam, ಇವೆಲ್ಲ ಎಕ್ಸಾಮ್ ನಾನು ಕ್ರ್ಯಾಕ್ ಮಾಡಿದ್ದೀನಿ. N T P C exam ನನಗೆ ಪ್ರಿಲಿಮ್ಸಲ್ಲಿ ನೈಂಟಿ ಔಟ್ ಆಫ್ ಹಂಡ್ರೆಡ್ ಬಂದಿದ್ದು. ಫೈನ್. ಸೊ ನಾನು ಇದು ನಿಮಗೆ ಬೆಸ್ಟ್ ಪರ್ಸನ್ ಇದ್ದೀನಿ, ವಿತ್ ಎಕ್ಸ್ಪೀರಿಯನ್ಸ್ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಫಸ್ಟ್ ಥಿಂಗ್ ಇವಾಗ ನಾನು ಇದು ಕರೆಕ್ಟ್ ಇದೆ ಇಲ್ಲ ಹೇಳ್ತೀನಿ, ನಾ ಹೇಳ್ತೀನಿ ಇವಾಗ, ನೀವು ಅದನ್ನ ಅಗ್ರಿ ಮಾಡ್ತೀರಿಲ್ಲ ಕಮೆಂಟ್ ಮಾಡಿರಿ. ಹುಡುಗರು ಇವಾಗ ಕನ್ಫ್ಯೂಸ್ ಇದ್ದಾರೆ, ನಾನು ಎಲ್ಲಿಂದ ಸ್ಟಾರ್ಟ್ ಮಾಡಲಿ, ಏನು ಮಾಡಲಿ, ಮೈಂಡಲ್ಲಿ ಇದೇ ಇರುತ್ತೆ ಇವಾಗ. ಓಕೆ, ನಾನಿವಾಗ ಸ್ಟಾರ್ಟ್ ಮಾಡ್ತೀನಿ, ಏನು ಮಾಡಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಲಿ, ಎಲ್ಲ ಹುಡುಗರು ಒಂಥರ ಕುತೂಹಲ ಆಗಿರ್ತೈತಿ ಇವಾಗ. ಡೆಫಿನೆಟ್ಲಿ ಎಲ್ಲರೂ ಇವಾಗ ಪರೇಶಾನ್ ಆಗಿರ್ತೀರಿ, ಗಾಬರಿ ಆಗಿರ್ತೀರಿ. ಸೊ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಸೊ ಸ್ಟಾರ್ಟ್ ಮಾಡ್ರಿ, ಎಲ್ಲಿಂದನೂ ಸ್ಟಾರ್ಟ್ ಮಾಡ್ರಿ. ಯಾವ್ದು ಬೇಕು, ಜಿ ಕೆ ಜಿ ಕೆದಿಂದ ಸ್ಟಾರ್ಟ್ ಮಾಡ್ರಿ, ಕರೆಂಟ್ ಅಫೇರ್ಸ್ ಸ್ಟಾರ್ಟ್ ಮಾಡ್ರಿ. ಓಕೆ, ಮತ್ತು ಸೈನ್ಸ್ ಸೈನ್ಸ್ನ ಸ್ಟಾರ್ಟ್ ಮಾಡ್ರಿ. ಯಾಕಂದರೆ ಬೇರೆ ಯಾವುದು ಸಬ್ಜೆಕ್ಟ್ ನೀವು ಇವಾಗ ಸ್ಟಾರ್ಟ್ ಮಾಡೋ ಥರ ಅರ್ಥ ಇಲ್ಲ. Fine. So one thing, so strategy ಹೇಳ್ತೀನಿ ನಾನು ನಿಮಗೆ. ಈ ಸ್ಟ್ರಾಟಜಿ ನೀವು ಫಾಲೋ ಮಾಡಿದರೆ ಎಕ್ಸಾಮ್ ಏಕ್ದಮ್ ಬೆಣ್ಣೆ ಥರ ಹೋಗುತ್ತೆ. ಫೈನ್, ಏನೂ ಆಗಲ್ಲ. ಡೆಫಿನೆಟಾಗಿ ನಮ್ಮ ಗೈಡೆನ್ಸಿಂದ ನೀವು ಹಂಡ್ರೆಡ್ ಪರ್ಸೆಂಟ್ ಟಾರ್ಗೆಟ್ ರೀಚ್ ಆಗ್ತೀರಿ ಅನ್ಕಸಿಂದ ನನ್ನ ಭರೋಸೆ ಇದೆ. ಫೈನ್. ಸೊ ಇವಾಗ ಫಸ್ಟ್ ಥಿಂಗ್ ನಾ ಏನು ಹೇಳ್ತೀನಿ ಅಂದರೆ, ನಾನಿಲ್ಲಿ ನೋಡ್ರಿ, ನಿಮ್ದು ನಂದು ಎಕ್ಸ್ಪೀರಿಯನ್ಸಿಂದ ನಮ್ಮ ಹುಡುಗರಿಗೆ ಒಳ್ಳೇದಾಗಲಿ, ನಮ್ಮ ಕನ್ನಡ ಹುಡುಗರಿಗೆ ಒಳ್ಳೇದಾಗಲಿ ಅನ್ಕಸಿಂದ ಎಲ್ಲ ಕನ್ನಡಿಗರಿಗೂ ಜಾಬ್ ಸಿಗಲಿ ಅಂತ ನನ್ನ ಒಂದು ಉದ್ದೇಶ. ನಾನು ಹೇಳೋದು ಒಂದೇ ನಿಮಗೆ, ಇವಾಗ ಯಾವುದು ಕೋರ್ಸ್ಗಳು ಯಾವುದು ಬೈ ಮಾಡೋಕ್ಕೆ ಹೋಗಬೇಡ್ರಿ. ಈಗ ಎಂಟು ದಿನದಲ್ಲಿ ನಿಮ್ಗೆ ಏನೂ ಆಗಲ್ಲ.
ಆ ಕೋರ್ಸು ಈ ಕೋರ್ಸು ತಗೋರಿ, ಈ ಬ್ಯಾಚ್ ತಗೋರಿ, ಆ ಬ್ಯಾಚ್ ತಗೋರಿ, ಸುಮಾರು ಮಾರ್ಕೆಟಿಂಗ್ ಮಾಡಕ್ಕೆ ಬರ್ತಾರೆ. ನಾನು ಯಾವಾಗೂ ಆ ಥರ ಮಾಡಿಲ್ಲ. ನಾನು ಎಷ್ಟೇ ಹೇಳೋದು, ಜಾಯ್ನ್ ಆದರೆ ನಿಮ್ಗೆ ಹೆಲ್ಪ್ ಆಗುತ್ತೆ, ಇಲ್ಲ ಅಂದರೆ ಭೀ ನಾನು ಡೈಲಿ ಲೈವ್ ಕನೆಕ್ಟ್ ಆಗಿರಿ ಅಷ್ಟೇ ಹೇಳ್ತೀನಿ. ಫೈನ್, ಅದನ್ನ ಬಿಟ್ಟು ಬೇರೆದೇನೂ ಹೇಳಂಗಿಲ್ಲ. ಸೊ ಇವಾಗ ನೀವು ಏನು ಫಸ್ಟ್ ಯಾವುದು ಬ್ಯಾಚ್ ನೋಡಕ್ಕೆ ಹೋಗ್ಬೇಡ್ರಿ, ಹೊಸ ಬ್ಯಾಚ್ ಜಾಯಿನ್ ಆಗ್ತೀನಿ ಅಂತ ಮಾಡಕ್ಕೆ ಹೋಗ್ಬೇಡ್ರಿ. ಯಾರು ಕೋರ್ಸ್ ಮಾಡ್ತಾ ಇದ್ದಾರೆ, ಅದನ್ನ ಮಾಡ್ತಾ ಇದ್ದಾರೆ, ಎಲ್ಲ ತಲೆಗೆ ಬಿಟ್ಬಿಡ್ರಿ. ಓನ್ಲಿ ಥಿಂಗ್ is ನಾವು it's your battle. ನಿಮ್ಮದು ಎಷ್ಟು ಎಫರ್ಟ್ಸ್ ಹಾಕ್ತೀರಾ ಅಷ್ಟಷ್ಟು ಒಂದೊಂದು ನಿಮಿಷ ಒಂದೊಂದು ಮಾರ್ಕ್ಸ್ದಾಗ ಕನ್ವರ್ಟ್ ಮಾಡ್ಕೋಬೇಕು, ಅದು ಉದ್ದೇಶ. ಆದರೆ ಈಗೇನು ಎಂಟು ದಿನ ನೀವು ಕಂಟಿನ್ಯೂಸ್ ಓದ್ತಿರಲ್ಲ, ಅದು ಎಲ್ಲರಿಗೂ ಇವಾಗ ಒಂದು ಮಾತು ನೆನಪಿಟ್ಕೋರಿ, ಎಲ್ಲ ಕಾಂಪಿಟೇಟರ್ಸು ಈಗ ಎದ್ದು ಬಿಟ್ಟಿದ್ದಾರೆ. ಇನ್ನಷ್ಟು ತನಕ ಯಾರು ಓದ್ತಾ ಇದ್ರು ಅನ್ಕಂಡು ವಿಚಾರ ಮಾಡಬೇಡ್ರಿ. ಎಲ್ಲರೂ ಸುಸ್ತಾಗಿದ್ರು, ಎಲ್ಲರೂ ಅನ್ಕೊಂಡಿದ್ರಕಿ ಈವನ್ ಮಾರ್ನಿಂಗ್ ತನಕ ಅನ್ಕೊಂಡಿದ್ರಕಿ ಮೋಸ್ಟ್ಲಿ ಇನ್ನೊಂದು ತಿಂಗಳು ಹೋಗ್ಬೋದು, ಎರಡು ತಿಂಗಳು ಮುಂದೆ ಹೋಗ್ಬೋದು ಅಂತ. ಎಲ್ಲರಿಗೂ ಇವಾಗ ಅಷ್ಟೇ ಟೈಮ್ ಇದೆ. ಇದೇ ಎಂಟು ದಿನದಲ್ಲಿ ನೀವು ಒಂದು ಹೈಟ್ ರೈಸ್ ಆಗ್ತೀರಾ, ಇಲ್ಲಾಂದ್ರೆ ಫಾಲ್ ಆಗ್ತೀರಾ. ಇದು ಎಂಟು ದಿನ ನಿಮಗೆ ತುಂಬಾನೇ ಇಂಪಾರ್ಟೆಂಟ್. ಲೈಫಲ್ಲಿ ಇರುವಂಥ ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಏಯ್ಟ್ ಡೇಸ್ ಇದು. ಇದೇ ಅನ್ಕೊಂಡ್ ಕಸಿಂದು ಡೈಲಿ ಸಿಕ್ಸ್ ಅವರ್ಸ್ ಮಾತ್ರ ನಿದ್ದೆ ಮಾಡಲೇಬೇಕು. ಅದನ್ನ ಬಿಟ್ಟು ಕಸಿಂದ ಏನು ಮಾಡಬೇಕು ಅದೊಂದು ಹೇಳ್ತೀನಿ ನಿಮಗೆ. ಸಿಕ್ಸ್ ಅವರ್ಸ್ ನಿದ್ದೆ ನೀವು ಬಿಟ್ಟು ಕಸಿಂದ ಭಾಳ ದೊಡ್ಡ ಸಾಧನೆ ಮಾಡಕ್ಕೆ ಹೋಗ್ಬೇಡ್ರಿ. ಸಿಕ್ಸ್ ಅವರ್ಸ್ ನೀವು ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕನೇ ದಿನ ನಿಮಗೆ ಮೆಂಟಲಿ ಟಾರ್ಚರ್ ಅನಿಸುತ್ತೆ. ಅದಾದ್ಮೇಲೆ ಮೈಂಡೇ ವರ್ಕ್ ಮಾಡೋದಾಗಲ್ಲ, ಒಂಥರ ಬೋರಿಂಗ್ ಅನಿಸ್ತಾ ಇರುತ್ತೆ, ಡಿಪ್ರೆಷನ್ ಆಗುತ್ತೆ. ಸೊ ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ನಿದ್ದೆ ಕಂಪ್ಲೀಟಾಗಿ ಮಾಡಿರಿ, ಊಟ ಕಡಿಮೆ ಮಾಡಿರಿ. ಊಟ ಮಾಡಿಲ್ದಂಗೆ ಇರಬೇಕು, ಯಾಕಂದರೆ ಊಟದಿಂದನೇ ನಿದ್ದೆ ಬರೋದು, ಊಟದಿಂದನೇ ನಿಮ್ಮ ಮೈಂಡ್ ಟಯರ್ಡ್ ಆಗೋದು. ಫೈನ್, ಅದ್ರಗೋಸ್ಕರ ಊಟ ಡೈಟ್ ಕನ್ವರ್ಟ್ ಕನ್ ಎಕ್ದಮ್ ಮಿನಿಮಮ್ ಇರಬೇಕು. ಬಕಾಸುರ್ ನಮ್ನಿ ತಿನ್ಬೇಡ್ರಿ, ಬಕಾಸುರ್ ನಮ್ನಿ ಎಕ್ದಮ್ ಚೆನ್ನಾಗಿದೆ ಅಂತ ಬ್ಯಾಟಿಂಗ್ ಮಾಡಕ್ಕೆ ಹೋಗ್ಬೇಡ್ರಿ. ಓಕೆ, ಲಿಮಿಟಾಗಿ ಇರ್ರಿ ಊಟ. ಸೊ ಫಸ್ಟ್ ಥಿಂಗ್ ಮ್ಯಾಥ್ಸ್. ನಿಮ್ಮದು ಮ್ಯಾಥ್ಸ್ ಪ್ರಿಪ್ರೇಷನ್ ಎಲ್ಲಿಂದ ಆಗೋದು ಇವಾಗ? ಓನ್ಲಿ ಮ್ಯಾಥ್ಸ್ ಪ್ರಿಪ್ರೇಷನ್ಗೋಸ್ಕರ ಡೈಲಿ ಎರಡು ಮಾರ್ಕ್ಸ್ ಕೊಡಬೇಕು, ಟೂ ಮಾರ್ಕ್ಸ್ ಡೈಲಿ. ಎಲ್ಲಕ್ಕೂ ಅಂತ ಇದ್ದೀನಿ ನಾನು. ಟೂ ಮಾರ್ಕ್ಸ್ ಮಾತ್ರ ಡೈಲಿ ಕೊಡಬೇಕಿದ್ದು. ಒಂದು ಬೆಳಿಗ್ಗೆ ಎದ್ದ ಕಸಿಂದ, ಇನ್ನೊಂದು ಈವ್ನಿಂಗ್ ಟೈಮಲ್ಲಿ. ಯಾವಾಗ ಓದಿದ ನಂತರ ನೀವು ಫ್ರೆಶ್ ಆಗ್ಬೇಕಂತ ಒಂದು ಹಾಫ್ ಆನ್ ಅವರ್ ವಾಕಿಂಗ್ ಹೋಗ್ತಿರಲ್ಲ, ವಾಕಿಂಗ್ ಹೋಗಿ ಬಂದ ನಂತರ ಕುತ್ಕೊಂಡ್ಬಿಡ್ರಿ, ಮಾಕ್ ಕೊಟ್ಬಿಡ್ರಿ. ಅದಾದ ನಂತರ ಮತ್ತೆ ರಾತ್ರಿ ಇನ್ನೊಂದು ನಾಲ್ಕು ತಾಸು ಜಗ್ಬಿಡ್ರಿ. ಆ ಮಾಕದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾವ ಏರಿಯಾ ನಿಮ್ದು ವೀಕ್ ಇದೆ. ಮ್ಯಾಥ್ಸ್ ಮಾತ್ರ ಇನ್ನೇನು ಹೊಸ ಟಾಪಿಕ್ಕು ಹೊಸ ಕಾನ್ಸೆಪ್ಟ್ ಯಾವುದು ಮುಟ್ಟಕ್ಕೆ ಹೋಗ್ಬೇಡ್ರಿ. Only revision by mock. Daily mock ನೋಡ್ರಿ. ಮ್ಯಾಥ್ಸ್ಗೋಸ್ಕರ ನಾನು ನಿಮಗೆ ಡೈಲಿ ಇವತ್ತು ಮ್ಯಾಥ್ಸ್ ಮತ್ತು ರೀಸನಿಂಗ್ ಇವತ್ತಿಂದ ಹೇಳ್ತಾ ಇದ್ದೀನಿ. ನಾನು ಆಲ್ರೆಡಿ ಇವಾಗ ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ. ಇಮಿಡಿಯೇಟ್ಲಿ ಇದಾದ ನಂತರ ನಿಮಗೆ maths practice set last five ಇಯರ್ಸ್ದಿಂದ, ಇವಾಗ last time group D exam ಆಗಿರೋದು ಎರಡು ಸಾವಿರ ಇಪ್ಪತ್ತು ನಾಲ್ಕದ ಅನಿಸುತ್ತೆ. Okay, twenty four twenty four ಆದ ನಂತರ ಅದಕ್ಕಿಂತ ಮುಂಚೆ ಟ್ವೆಂಟಿ ಟೂನೋ twenty thou two thousand eighteen ನೈನ್ಟೀನ್ದಲ್ಲಿ ಆಗಿತ್ತು. ಸೊ ನಡುವೆ ಆಗಿರಲಿಲ್ಲ.
ಸೊ ಅದ್ರಗೋಸ್ಕರ ಅವ್ರ ಲಾಸ್ಟ್ ಫೈವ್ ಇಯರ್ಸ್ದು ಎಲ್ಲ ಪ್ರಶ್ನೆಗಳು ನಾನು ಈಗ ಎಂಟು ದಿನದಲ್ಲಿ ಕವರ್ ಮಾಡ್ಕೋತೀನಿ. ಅಷ್ಟು ಮಾಡಿದರೆ ಸಾಕು. ಇಂಪಾರ್ಟೆಂಟ್ ಎಲ್ಲ ಟೈಪ್ಸ್ಗಳು ಕ್ವಶನ್ಸ್ಗಳು ತೊಗೊಂಬರ್ತಾ ಇದ್ದೀನಿ ನಾನು. ಟಿ ಸಿ ಎಸ್ ಪ್ಯಾಟರ್ನ್ ಇದೆ ಇದು. ಸೊ ಮಿನಿಮಮ್ ಆಗಿ ನೀವು ಜಾಸ್ತಿ ಅಂದರೆ ಜಿ ಡಿ ಜಿ ಡಿ ಕ್ವಶನ್ಸ್ಗಳು ನೋಡ್ರಿ, ನಾನು ಎಲ್ಲ ವೀಡಿಯೋಸಲ್ಲಿ ಹಾಕಿದ್ದೀನಿ. ಇವಾಗ ರೀಸೆಂಟಾಗಿ ನಾನು ಪಾಸ್ಟ್ ಪ್ಲೇಲಿಸ್ಟನ್ನು ನೋಡ್ರಿ, S S C G D level, Group D level same ಇದೆ. ಟಿ ಸಿ ಎಸ್ ಪ್ಯಾಟರ್ನೇ ಕಂಡಕ್ಟೆಡ್ ಮಾಡಿದಿರೋದು ಇನ್ನೂ ಮಟ್ಟ. ಸೊ ಎರಡು ಕ್ವಶನ್ಸ್ಗಳು ಮ್ಯಾಚ್ ಆಗ್ತವೆ. Fine. So with shortcut, with concept, ಯಾವುದೋ ಬೇಸಿಕ್ ಹುಡುಗಗೂ ಗೊತ್ತಾಗುತ್ತೆ, ಒಬ್ಬ ಸ್ಟೂಡೆಂಟ್ಸ್ಗೂ ಗೊತ್ತಾಗುತ್ತೆ. ಆ ಥರ ಮಾಡಿಸ್ತೀನಿ. ಜಸ್ಟ್ ನೀವು ಇವಾಗ ಮಾರ್ಕ್ಸ್ ಕೊಟ್ಟು ಕಸಿ ನೀವೆರಡೂ ಪ್ರಿಪೇರ್ ಮಾಡ್ಕೋಬೇಕು. ಮತ್ತು ಡೈಲಿ ನೀವು ಮಾರ್ಕ್ಸ್ ಕೊಡ್ರಿ, ಪ್ರಾಕ್ಟೀಸ್ ಮಾಡಿರಿ. ಯಾವುದು ಹೊಸ ಟಾಪಿಕ್ಸ್ ಮಾಡಕ್ಕೆ ಹೋಗ್ಬೇಡ್ರಿ. ಮ್ಯಾಥ್ಸ್, ರೀಸನಿಂಗ್ ಮಾತ್ರ ಅದಕ್ಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಎಂಟು ದಿನದಲ್ಲಿ ನಿಮಗೆ ಏನು ಅದ್ರಾಗ ಹೊಸದು ಕಲಿಯೋಲ್ಲ. ನೀವು ಕಲ್ತಿದ್ರೆ ಅದು ಎಕ್ಸಾಮಲ್ಲಿ ಯೂಸ್ ಆಗಲ್ಲ, ಬರುತ್ತೆ ಇಲ್ಲೋ ಅದು ಕೂಡ ಡೌಟ್ ಇದೆ. ಫೈನ್. ಸೊ ಅದ್ರಗೋಸ್ಕರ ಇವಾಗ ನೀವು ಮ್ಯಾಕ್ಸಿಮಮ್ ಟೈಮ್ ಕೊಡಬೇಕಾಗಿರೋದು ಸೈನ್ಸ್ ಮತ್ತು ಜಿ ಕೆಗೆ. ಮ್ಯಾಕ್ಸಿಮಮ್ ಟೈಮ್ ನೀವು ಸೈನ್ಸ್ ಮತ್ತು ಜಿ ಕೆ ಕೊಡ್ರಿ. ಇಲ್ಲಿಂದಾನೇ ನಿಮ್ಗೆ ಜಾಸ್ತಿ ಮಾರ್ಕ್ಸ್ ಕನ್ವರ್ಟ್ ಆಗೋ ಚಾನ್ಸಸ್ ಇದಾವೆ. ಇದು ನೀವು ಎಷ್ಟು ಗುದ್ದಾಡಿದ್ರು ಈಗ ಎಂಟು ದಿವಸಲ್ಲಿ ಏನು ಫರ್ಕ್ ಆಗಂಗಿಲ್ಲ. ಓಕೆ, ಇದು ಬರೀ ನೀವು ಡೈಲಿ ಎರಡು ಮಾರ್ಕ್ಸ್ ಕೊಡ್ತಿರಲ್ಲ, ಇಲ್ಲಿ ನಿಮಗೆ ಗೊತ್ತಾಗ್ತೈತಿ ಪ್ರತಿಯೊಂದು ಸೆಕ್ಷನ್ನಲ್ಲಿ ನಾನು ಎಷ್ಟು ಮಾರ್ಕ್ಸ್ ಕೊಡಬೇಕು, ಯಾವ್ಯಾವ ಸೆಕ್ಷನ್ನಲ್ಲಿ ಎಷ್ಟು ಮಾರ್ಕ್ಸ್ ಕೊಡಬೇಕು, ಟೈಮಿಂಗ್ ನಾನು ಎಲ್ಲ ಕವರ್ ಮಾಡ್ತಿದ್ದೀನಿಲ್ಲ, ನಾನು ಸ್ಪೀಡ್ ಇನ್ಕ್ರೀಸ್ ಮಾಡಬೇಕು ಬೇಡ, ಇದು ನಿಮಗೆ ಗೊತ್ತಾಗ್ತೈತಿ. ಎಷ್ಟು ಈ ಪ್ರಾಕ್ಟೀಸ್ ಮಾಕ್ ಪ್ರಾಕ್ಟೀಸ್ ಕೊಟ್ಟದಾಗ ನೀವು ಎಲ್ಲ ಕ್ವಶನ್ಸ್ಗಳು ಮೂರು ಸರ್ತಿ ಅಟೆಂಪ್ಟ್ ಮಾಡ್ಬೋದು. ಮೂರು ರೌಂಡಲ್ಲಿ ಮಾರ್ಕ್ಸ್ ನೋಡ್ಬೇಕು. ನೋಡ್ರಿ, ನಾನು ಹೇಳ್ತಾ ಇದ್ದೀನಿ ಮಾರ್ಕ್ಸ್ ಕೊಡೋದಂತ. ಮಾರ್ಕ್ಸ್ ಹೆಂಗೆ ಕೊಡ್ಬೇಕಂದ್ರೆ ಮೂರು ರೌಂಡಲ್ಲಿ. ಫಸ್ಟ್ ರೌಂಡಲ್ಲಿ ಫಸ್ಟ್ ಒಂದು ಹದಿನೈದು ನಿಮಿಷ ದಡ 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 ಎಲ್ಲ ಕಡೆ ಹೋಗಿ ನೋಡ್ಕೊಂಡ್ ಬರ್ಬೇಕು. ಮಾರ್ಕ್ಸ್ ಯಾವ್ಯಾವ ಕ್ವಶನ್ಸ್ಗಳು ಈಸಿ ಇದಾವೆ, ಹದಿನೈದು ನಿಮಿಷಲ್ಲಿ ಒಂದು ಹತ್ತು ಹದಿನೈದು ಕ್ವಶನ್ಸ್ ಮಾತ್ರ ಡೈರೆಕ್ಟ್ ಸಿಕ್ಕಿರ್ತವೆ ಸೈನ್ಸಲ್ಲಿ, ಜಿ ಕೆಯಲ್ಲಿ, ರೀಸನಿಂಗಲ್ಲಿ, ಮ್ಯಾಥ್ಸಲ್ಲಿ. ಮುಗೀತು. ಸೆಕೆಂಡ್ ರೌಂಡಲ್ಲಿ ಏನು ಮಾಡಬೇಕು, ಯಾವ್ಯಾವ ಕ್ವಶನ್ಸ್ ಸ್ವಲ್ಪ ಕ್ಯಾಲ್ಕುಲೇಷನ್ಸ್ ಇದಾವೆ ಅವನ್ ಮಾಡ್ಕೋರಿ, ಇದು ಓಕೆ ಇದ್ರಾಗ. ಅದಾದ ನಂತರ ಥರ್ಡ್ ರೌಂಡಲ್ಲಿ, ಫಸ್ಟ್ ರೌಂಡಲ್ಲಿ ಡಿಫಿಕಲ್ಟ್ ಅನ್ಸಿತ್ತು, ಸೆಕೆಂಡ್ ರೌಂಡಲ್ಲಿ ಡಿಫಿಕಲ್ಟ್ ಅನ್ಸಿತ್ತು, ಮೂರನೇ ರೌಂಡಲ್ಲಿ ಅವು ಕ್ವಶನ್ಸ್ಗಳು ಮಾಡ್ಬೇಕು. ಅಂದ್ರೆ ಏನು, ಪರ್ಫೆಕ್ಟಾಗಿ ನೀವು ಅದನ್ನ ಎಲ್ಲ ಮಾಕ್ ಎಲ್ಲ ನಿಮ್ಮ ಟೆಸ್ಟನ್ನು ಪರ್ಫೆಕ್ಟಾಗಿ ಅಟೆಂಪ್ಟ್ ಮಾಡಿದ್ದೀರಾ, ನಿಮ್ದು ಎಷ್ಟು ನಾಲೆಜ್ ಇದೆ ಅದನ್ನು ಕಂಪ್ಲೀಟಾಗಿ ನೀವು ಯೂಸ್ ಮಾಡ್ಕೊಂಡಂಗೆ ಆಗುತ್ತೆ. ಬರೀ ಒಂದೇ ರೌಂಡಲ್ಲಿ ನೀವು ಎಲ್ಲ ಪೇಪರ್ ಮಾಡ್ತೀನಿ ಅಂದರೆ that is waste. ಆ ಸ್ಟ್ರಾಟಜಿ is waste. Okay, ಆ ಥರ ನಿಮ್ಗೆ ಪರ್ಫೆಕ್ಟ್ ಮಾರ್ಕ್ಸ್ಗಳು ಸಿಗಲ್ಲ. ಸೊ ಅದರಿಂದ ಏನಾಗುತ್ತೆ, ಮುಂದೆ ಈಸಿ ಕ್ವಶನ್ಸ್ಗಳು ಮಿಸ್ ಆಗುವಂಥ ಚಾನ್ಸಸ್ ಇರ್ತವೆ, ಇಲ್ಲೇ ನೀವು ಜಾಸ್ತಿ ಟೈಮ್ ಕೊಟ್ಬಿಟ್ರಂದ್ರೆ. ಫೈನ್. ಸೊ ಅದ್ರಗೋಸ್ಕರ ಮಾರ್ಕ್ಸ್ ನೀವು ಮೂರು ರೌಂಡಲ್ಲಿ ಮುಗಿಸ್ಬೇಕಂತ ಪ್ರಾಕ್ಟೀಸ್ ಮಾಡಿರಿ. ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಾಗ್ತೈತಿ. ಮಾರ್ಕ್ಸಲ್ಲಿ ನೀವು ಮ್ಯಾಥ್ಸ್ ಅನಾಲಿಸಿಸ್ ಮಾಡ್ಕೋರಿ, ಯಾವ ಕಾನ್ಸೆಪ್ಟ್ ವೀಕ್ ಇದಾವೆ ಮಾಕ್ದಲ್ಲಿ ನೋಡ್ಕೋರಿ, ನೀವು ಯಾವ ಥರ ಜಾಸ್ತಿ ಟೈಮ್ ತಗೋತಾ ಇದ್ದೀರಾ. ಒಂದು percentage, number system, profit and loss, ಮತ್ತು ಜಾಮೆಟ್ರಿ, ಮೆನ್ಸುರೇಷನ್. ಮೆನ್ಸುರೇಷನ್ ತುಂಬಾ ಯೂಸ್ಫುಲ್ ಇದೆ. ಇವೆಲ್ಲ ಟಾಪಿಕ್ ಮೇಲೆ ನಾನು ಡೈಲಿ ನಿಮಗೆ ಈಗ ಮ್ಯಾ ಪ್ರಾಕ್ಟೀಸ್ ಸೆಟ್ಗಳು ತೊಗೊಂಬರ್ತೇನೆ, ಮಿಸ್ ಮಾಡಿಲ್ದೇ ನೋಡ್ರಿ ಎಲ್ಲರೂ. ಫೈನ್, ವಿತ್ ರೀಸನಿಂಗ್ ಮಿಕ್ಸ್ ಮಾಡ್ಕೊಂಡು ತೊಗೊಂಬರ್ತೀನಿ ನಾನು. ಇವಾಗ ನೀವು ಮಾಕ್ ಬರೆದ ನಂತರ ಇವೆರಡೂ ಅನಾಲಿಸಿಸ್ ಮಾಡ್ಕೋರಿ, ಇಲ್ಲೇ ನಿಮ್ಮ ಪ್ರಿಪ್ರೇಷನ್ ಆಗಿಬಿಡ್ತೈತಿ. ಯಾವ್ಯಾವ ಟಾಪಿಕ್ ಏನಿದೆ ಒಂದು ಸ್ವಲ್ಪ ಫಾರ್ಮುಲಾಸ್ಗಳು, ಪ್ರಾಫಿಟ್ ಆ್ಯಂಡ್ ಲಾಸಲ್ಲಿ ಪ್ರಾಕ್ಟೀಸ್ ಮಾಡಿರಿ, ಕ್ಯಾಲ್ಕುಲೇಷನ್ ಪ್ರಾಕ್ಟೀಸ್ ಮಾಡಿರಿ, ಆಯ್ತು. ಸೈನ್ಸ್ ಇವಾಗ ನೀವು ಇಲ್ಲಿ ತನಕ ಎಲ್ಲಿ ಓದಿದ್ದೀರಲ್ಲ, ಏನೇನು ನೋಟ್ಸ್ ಮಾಡಿದ್ದೀರಿ ಅವನ್ ಬರೀ ರಿವೈಸ್ ಮಾಡಿರಿ. ಇಲ್ಲ ಲಾಸ್ಟ್ ಟಿ ಸಿ ಎಸ್ದು ತುಂಬಾ ಪ್ಯಾಟರ್ನ್ ಇದಾವೆ, ಪಿ ವೈ ಕ್ಯೂ ಇದರಲ್ಲಿ previous year question science T C S ಮೇಲೆ ಬಂದಿರೋದು ಎಲ್ಲ ಕ್ವಶನ್ಸ್ಗಳು ಬೈ ಹಾರ್ಟ್ ಮಾಡ್ಕೋರಿ. ಫೈನ್, ಅದ್ರಲ್ಲಿ ನೀವು ಎಲ್ಲ ಕ್ವಶನ್ಸ್ಗಳು ಓದೋಕೆ ಪ್ಲ್ಯಾನ್ ಮಾಡ್ಕೋರಿ. ಎಂಟು ದಿನದಲ್ಲಿ ಮೂರು ದಿನ ಬಯೋ, ಮೂರು ದಿನ ಫಿಸಿಕ್ಸ್, ಮೂರು ದಿನ ಕೆಮಿಸ್ಟ್ರಿ, ಈ ಥರ ನೀವು ಬೈಫರ್ಕೇಟ್ ಮಾಡ್ಕೋರಿ. ಯಾವ್ದು ನಿಮ್ದು ಎಲ್ಲಕ್ಕಿಂತ ಈಸಿ ಇದೆ ಅದನ್ನು ಫುಲ್ ಸ್ಟ್ರಾಂಗ್ ಮಾಡ್ಕೋರಿ. ಯಾವ್ದು ಒಂದು ಸ್ವಲ್ಪ ಮೀಡಿಯಮ್ ಇದೆ ಅದನ್ನು ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೋರಿ. ಹಾರ್ಡ್ ಇದ್ದದ್ದು ಅದ್ರ ಈಸಿ ಈಸಿ ಪೋರ್ಷನ್ ಅಟ್ಟೆ ಮಾಡ್ಕೋರಿ, ಹೊಸದೇನು ಮಾಡಕ್ಕೆ ಹೋಗ್ಬೇಡ್ರಿ. ಸೈನ್ಸಲ್ಲಿ ಕೂಡ ಏನು ಅಂತ ಇದ್ದೀನಿ, ಹೊಸದೇನು ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಏನು ಕಲ್ತಿದ್ದೀರಲ್ಲ ಅದನ್ನೇ ಮತ್ತೆ ರಿವೈಸ್ ಮಾಡ್ರಿ. ಜಿ ಕೆದಲ್ಲಿ ಇದ್ರಲ್ಲಿ ಇದ್ರಾಗ ನಿಮ್ಗೆ ಎರಡು ಮಾರ್ಕ್ಸ್ಗಳು ಮಿಸ್ ಆಗಬಾರ್ದು. ಇವಾಗ ಟ್ವೆಂಟಿ ಫೈವ್ ಮತ್ತು ಟ್ವೆಂಟಿ ಇದು ಮೇನ್ ಇಂಪಾರ್ಟೆಂಟ್. ಈಗ ಬರುವಂಥ ಎಂಟು ದಿವಸಲ್ಲಿ ಇವೆರಡು ಎರಡು ಸೆಕ್ಷನ್ಸ್ಗಳು ನೀವು ಎಷ್ಟು ಚಂದ ರಿವೈಸ್ ಮಾಡ್ತೀರಾ ಅದು ಇಂಪಾರ್ಟೆಂಟ್ ಇದೆ. ಇದು ಎಲ್ಲಿಂದ ಬರುತ್ತೆ ನಿಮ್ಗೆ? ಒಂದು ಕರೆಂಟ್ ಅಫೇರ್ಸ್ಗಳ ಮೇಲೆ ಲಕ್ಷ್ಯ ಇರಲಿ, ಎಲ್ಲ ಕರೆಂಟ್ ಅಫೇರ್ಸ್ಗಳು ಇಂಪಾರ್ಟೆನ್ಸ್ಗಳು ಅಷ್ಟೇ ಮಾಡ್ಕೋರಿ. ಪ್ರೈಸಸ್, ಸ್ಕೀಮ್ಸ್, ಅವಾರ್ಡ್ಸ್, ಸ್ಪೋರ್ಟ್ಸ್ ಮೇಲೆ ಇರುವಂಥದ್ದು, ಸೊ ಇವೆಲ್ಲ ಚೆನ್ನಾಗಿ ಮಾಡ್ಕೋರಿ. ಕರೆಂಟ್ ಅಫೇರ್ಸ್ ಮತ್ತು ಸೈನ್ಸ್ ಇವೆರಡದ್ರ ಮ್ಯಾಗ ನೀವು ಜಾಸ್ತಿ ಫೋಕಸ್ ಮಾಡ್ರಿ ಇವಾಗ. ಇದು ಮಾತ್ರ ನಾರ್ಮಲ್ ಆಗಿ ನೀವು ಮಾಕ್ ಟೆಸ್ಟಲ್ಲಿ ಪ್ರಾಕ್ಟೀಸ್ ಆಗುತ್ತೆ. ಮಾಕ್ ಟೆಸ್ಟ್ ಆದ ನಂತರ ಒಂದು ತಾಸು ನೀವು ಅನಲೈಸ್ ಮಾಡಿರಿ, ಎಲ್ಲಿ ಟೈಮ್ ಆಗ್ತಾ ಇದೆ ಅಲ್ಲಿ ಪ್ರಾಕ್ಟೀಸ್ ಮಾಡ್ಕೊರಿ. ಸೊ ಈ ಥರ ನೀವು ಎಂಟು ದಿವಸ ಮಾಡಿದ್ರೆ ಅಂದರೆ ಎಂಟನೇ ದಿನಕ್ಕೆ ಅಂದರೆ ನಿಮ್ಗೆ ಗೊತ್ತಾಗ್ಬಿಡ್ತೈತಿ ನೀವು ಮಾರ್ಕ್ಸ್ ಎಷ್ಟು ಬರ್ತೈತೆ ಅಂತ, ಎಕ್ಸಾಮಲ್ಲಿ ಎಷ್ಟು ಬರ್ತೈತೆ ಅಂತ ನೀವಾಗ ನೀವೇ ಗುರ್ತ ಮಾಡ್ಕೋರಿ. ಮತ್ತು ಏನು ಕೊಡ್ತಿರಲ್ಲ ಮಾಕ್, ಮಾಕ್ ಕಿತ್ತನೂ ಎಕ್ಸಾಮಲ್ಲಿ ಈಸಿ ಆಗಿರುತ್ತೆ, ಈಸಿ ಆಗಿರ್ತೈತಿ. ಆದ್ರೆ ನೀವು ಕೊಡಬೇಕಾಗಿರೋದು ಇಲ್ಲಿ ಒಂದು ಸ್ವಲ್ಪ ಟಫ್ ಲೆವೆಲ್ದಾಗ ಕ್ವಶನ್ಸ್ಗಳು ಕೊಡ್ರಿ. ಮಾರ್ಕ್ಸ್ ಎಂಥದ್ದು ಕೊಡ್ರಿ, ಆಲ್ ಇಂಡಿಯಾ ಲೆವೆಲ್ದಾಗ ನಿಮ್ಮ ಕಾಂಪಿಟೇಷನ್ ಗೊತ್ತಾಗಬೇಕು ಅಂಥ ಮಾರ್ಕ್ಸ್ಗಳು ಕೊಡ್ರಿ. ಸೊ ಸುಮ್ಮನೆ ಯಾರೋ ಒಬ್ಬ ಮಾರ್ತಾ ಇದ್ದಾನೆ ನಮ್ಮ ಮಾರ್ಕ್ಸ್ ತಗೋರಿ ನಿಮ್ಮ ಮಾರ್ಕ್ಸ್ ತಗೋರಿ, ಸುಮ್ಮನೆ ಬಿಸ್ನೆಸ್ಗೋಸ್ಕರ ಅದರಿಂದ ಏನೂ ಯೂಸ್ ಆಗಲ್ಲ. ರಿಲೆವೆಂಟ್ ಆಗಿರುವಂಥದ್ದು, ಓಕೆ, ಒಂದು ಫೇಮಸ್ ಚಲೋ ಪ್ಲ್ಯಾಟ್ಫಾರ್ಮ್ ಇರಬೇಕು, ತುಂಬ ಜನ ಕೊಡ್ತಾ ಇರಬೇಕು, ಅಂಥ ಮಾರ್ಕ್ಸ್ಗಳು ಕೊಡೋಕೆ ಪ್ರಯತ್ನ ಪಡ್ರಿ. ಫೈನ್. ಸೊ ನಮ್ಮೊಂದು ಬ್ಯಾಚಲ್ಲಿ ನವದಿಶಾ ಆ್ಯಪ್ದಲ್ಲಿ ನೀವು ಹೋಗ್ಬೋದು, ಅಲ್ಲೂ ಮಾಡ್ಬೋದು. ಮತ್ತೇನಾದ್ರೆ ಆಲ್ ಇಂಡಿಯಾ ಲೆವೆಲ್ದಾಗ ಚೆನ್ನಾಗಿದ್ರೆ ಅದನ್ನೂ ಟ್ರೈ ಮಾಡಿರಿ. ಸೊ ಇದನ್ನೇ ಹೇಳ್ಕೊತ ನಾನು ಮುಕ್ ಇಲ್ಲೇ ಫಿನಿಶ್ ಮಾಡ್ತೀನಿ. ಮತ್ತೇನು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ. ಸೊ ಆ ಥರದ್ದು ಏನಿದೆ. ಮತ್ತು ಸೈನ್ಸ್ದು ನಾವು ವಿಡಿಯೋ ಇವಾಗ ಸಂಪೂರ್ಣ ಬಯಾಲಜಿ ಇನ್ನು ಒಂದು ನಾಳೆ ಅಂದರೆ ನಾವು ರಿಲೀಸ್ ಮಾಡ್ತೀವಿ. ಫೈನ್. ಅದನ್ನು ಬಯಾಲಜಿದಲ್ಲಿ ನಾನು ಟಿ ಸಿ ಎಸ್ ಲೆವೆಲ್ದಲ್ಲಿ ಏನು ಬೇಕಲ್ಲ, because ನಾನೇ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟ್ ಇದ್ದವನು, ನಂಗೆ ಸೈನ್ಸ್ ತುಂಬ ಇಷ್ಟ. ಸೈನ್ಸ್ ಕಂಪ್ಲೀಟಾಗಿ ರಿವೈಸ್ ಮಾಡಿಸಿದ್ದೀನಿ ನಮ್ಮ ಕ್ಲಾಸಲ್ಲಿ. ಇದು ಅದ್ರ ವೀಡಿಯೋ ಗೊತ್ತಾಗುತ್ತೆ ನಿಮ್ಗೆ ಸಿಗುತ್ತೆ. ಸೊ ಕಂಪ್ಲೀಟಾಗಿ ನೋಡ್ರಿ ಅದನ್ನು. ಸೈನ್ಸಲ್ಲಿ ಬಯಾಲಜಿ ಪಾರ್ಟ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ ನಾನು. ಸೊ ಅದನ್ನ ನೋಡ್ರಿ.
ಓಕೆ, ಇದೇ ಹೇಳ್ತಾ ನಾನು ನಿಮಗೆ ಇವಾಗ ಇಮಿಡಿಯೇಟ್ಲಿ ಇದಾದ ನಂತರ ಡೈಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ ನಿಮಗೆ ಒಂದೊಂದು ವಿಡಿಯೋ ಲೈವ್ ಆಗಿ ಬರುತ್ತೆ, ಅದನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. With short tricks and best methods. C H S L ಎಲ್ಲ ಸಿ ಜಿ ಎಲ್ದವ್ರಿಗೆ ನಾವು ಓದಿಸ್ತೀವಿ. ಸೊ ಇವೆಲ್ಲ ನಾವು ವಿತ್ ಇನ್ ಹಿಂಗೆ ಕ್ಲಿಕ್ಕಲ್ಲಿ within a fraction of second ಒಳ್ಳೆ ಒಳ್ಳೆ ಶಾರ್ಟ್ ಟ್ರಿಕ್ಸ್ ಮೆಥಡ್ಸಲ್ಲಿ ಹೇಳ್ತೀನಿ ನಾವು. ಸೊ ಸಿ ಜಿ ಎಲ್ ಆಸ್ಪಿರೆಂಟ್ಸ್ಗೆ ಇದೇನು ದೊಡ್ಡ ಇದ ಇಲ್ಲ, ನೋಡ್ಕೋರಿ ನೀವು. ನಾನು ಲಾಸ್ಟ್ ವೀಡಿಯೋಸ್ ಹೋಲು ನೋಡ್ಕೋರಿ, ಎಷ್ಟು ಚೆನ್ನಾಗಿ ವಿತ್ ಇನ್ ಎ ಶಾರ್ಟ್ ಟ್ರಿಕ್ಕಲ್ಲಿ ನಿಮ್ಗೆ ಅರ್ಥ ಆಗುವಂಗೆ ತಿಳಿಸಿದ್ದೀನಿ ನಾನು. ಸೊ ಅದನ್ನ ನೀವು ಪ್ಲ್ಯಾನ್ ಫಾಲೋ ಮಾಡ್ಕೋರಿ. Okay fine. So ಇದೇ ಹೇಳ್ಕೊತ ನಾನು ಹೇಳ್ತೀನಿ. ಇನ್ನು ಮಾತ್ರ ನೀವು ಜಾಸ್ತಿ ಓವರ್ ಹಾಕಸಿಂದ ಹಾರ್ಡ್ ವರ್ಕ್ ಮಾಡಕ್ಕೆ ಹೋಗ್ಬೇಡ್ರಿ. ಸಿಕ್ಸ್ ಅವರ್ಸ್ ಸ್ಲೀಪ್ ಮಾಡಿರಿ, ಉಳ್ಕೆದೆಲ್ಲ ಟೈಮ್ ಮ್ಯಾಕ್ಸಿಮಮ್ ಟೈಮ್ ಓದೋತ್ರಾಗ ಸ್ಪೆಂಡ್ ಮಾಡಿರಿ. ಯಾವಾಗ ನಿಮಗೆ ಬೋರ್ ಆಗ್ತಾ ಇದೆ ಅವಾಗ ಮಾಕ್ ಟೆಸ್ಟ್ ಕೊಡ್ರಿ, ಯಾವಾಗ ನಿಮ್ಗೆ ಬೋರ್ ಆಗ್ತಾ ಇದೆ ಅವಾಗ ಟೆಸ್ಟ್ ಕೊಡ್ರಿ. ಫೈನ್. ಗ್ರೂಪ್ ಸರ್ಕಲ್ ಮಾಡ್ಕೋರಿ, ಯಾವುದಾದ್ರೂ ಒಂದು ವಾಟ್ಸಪ್ ಗ್ರೂಪಲ್ಲಿ ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಮಾರ್ಕ್ಸ್ಗಳು ಶೇರ್ ಮಾಡ್ಕೋರಿ, ಅದ್ರಾಗ ಇನ್ನೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ನಿಮ್ಗೆ. ಪ್ರೀವಿಯಸ್ ಇಯರ್ ಕ್ವಶನ್ಸ್ ಸೈನ್ಸ್, ಸೈನ್ಸ್ಗೋಸ್ಕರ ಪ್ರೀವಿಯಸ್ ಇಯರ್ ಕ್ವಶನ್ಸ್ ರಿವೈಸ್ ಮಾಡಿರಿ ಮಾಡಿರಿ. ಅದಾದ ನಂತರ G K daily twenty marks ಇದೆ. ಸೊ ಕರೆಂಟ್ ಅಫೇರ್ಸ್ ಜಿ ಕೆಗಿಂತನೂ ಸೈನ್ಸ್ ಜಾಸ್ತಿ ಇಂಪಾರ್ಟೆಂಟ್ ನಮಗೆ. ಸೊ ಜಿ ಕೆನೂ ರಿವೈಸ್ ಮಾಡಿರಿ. ಫೈನ್. ಜಾಗ್ರಫಿ, ಹಿಸ್ಟ್ರಿ ಒಂದು ಸರ್ತಿ ಎಲ್ಲ ಒಂದು ಸ್ಟೋರಿ ಥರ ನೋಡ್ಕೊತ ಹೋಗ್ರಿ. ಓಕೆ, ಏಷ್ಯಂಟಲ್ಲಿ ಮುಘಲ್ಸ್ ಸಲ್ತನೇಟ್, ಡೆಲ್ಲಿ ಸಲ್ತನೇಟ್ ಇವೆಲ್ಲ ಏನಿದಾರಲ್ಲ ಎಲ್ಲನೂ ಒಂದು ಚಂದಾಗಿ ನೋಡ್ಕೊಂಡು ಹೋಗ್ರಿ. ಮೇಯ್ನ್ ಮೇಯ್ನ್ ಪಾಯಿಂಟ್ಸ್ ಅಷ್ಟೇ ಹೋದ್ರಿ, ಭಾಳ ಡೀಪಾಗಿ ಹೋಗಕ್ಕೆ ಹೋಗ್ಬೇಡ್ರಿ, ಡೀಪಲ್ಲಿ ಕೇಳಂಗಿಲ್ಲ. ಮೇಯ್ನ್ ಮೇಯ್ನ್ ಪಾಯಿಂಟ್ಸ್ ಅಷ್ಟೇ ಕೇಳೋದು. R R B group D exam ಬರಿತಾ ಇದ್ದೀರಾ, ಓದ್ಕೋದು ಓದ್ಕೋದು ಜಾಸ್ತಿನೇ ಡೀಪ್ ಹೋಗಕ್ಕೆ ಹೋಗ್ಬೇಡ್ರಿ, ಇದು ಕ್ವಶನ್ಸ್ ಕೇಳ್ತಾರಂತ. ಫೈನ್. ಸೊ ಮ್ಯಾಗಿಂದ ಮ್ಯಾಗಿಂದ ಚಂದಂಗೆ ರಿವೈಸ್ ಮಾಡ್ಕೊರಿ ಎಂಟು ದಿನದಲ್ಲಿ. ಫೈನ್. ಸೊ ಡೈಲಿ ಇದಾದ ನಂತರ ಇಮಿಡಿಯೇಟ್ಲಿ ನನ್ನ ಲೈವ್ ಕ್ಲಾಸ್ ಇದೆ, ಅಟೆಂಡ್ ಆಗ್ರಿ, ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ. ನನ್ನ ಕಾನ್ಸೆಪ್ಟ ಇಡು ಇರಿಯುವಂಥದ್ದೆಲ್ಲ ಟಾಪಿಕ್ದಲ್ಲಿ ಕಾನ್ಸೆಪ್ಟು ಹೇಳ್ಬಿಡ್ತೀನಿ ನಾನು ನಿಮಗೆ. ಸೊ ನಮ್ಮ ಲಾಸ್ಟ್ ವೀಡಿಯೋಸ್ಗಳು ನೋಡ್ಬೋದು, C G L paper solve ಮಾಡಿದ್ದೀನಿ ನಾನು. ಸೊ ಅದನ್ನ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. Fine. Okay, so all the best. So ಮತ್ತೆ ಇಮಿಡಿಯೇಟ್ಲಿ ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಾಗೋಣ. ಜಸ್ಟ್ ಇದಾದ ನಂತರ ಲೈವ್ ಬರ್ತಾ ಇದ್ದೀನಿ ಮ್ಯಾಥ್ಸ್, ಎಲ್ಲರೂ ಮೀಟ್ ಆಗಿರೋ ಇಲ್ಲಿ. Fine, take care.